ಮಳೆ ಅಂತೂ ಫುಲ್ ಜೋರೈತಿ. ಈ ಮೊಹರಂ ಹಬ್ಬ ಒಂದೈತಿ, ದೇವ್ರ ಹೊಳಿಗೆ ಹೋಗ್ತಿರ್ತಾವು. ಆದ್ರೆ ಈ ಥರ ಮಳೆ ಹತ್ತಿ ಬಿಟ್ಟೈತಿ ನೋಡ್ರಿ. ನಿಮ್ಮ ಸೈಡು ಮಳೆ ಆಗತೈತಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ಬೋದು. ಹೊಳಿ ಮೇಲಂತೆ ಫುಲ್ಲು ಜೋರೈತಿ ನೋಡ್ರಿ. ಇಂಥ ಮಳೆ ಬಿಸಿ ಬಿಸಿ ಚೊಂಗೆ ಆರಾಮ್ ತಿನ್ಬೋದು ನೋಡ್ರಿ. ಚೊಂಗೆನೂ ಬಿಸಿ ಬಿಸಿ ರೆಡಿ ಆಗತ್ತವು ನೋಡಿ ಫ್ರೆಂಡ್ಸ್. ಇವತ್ತು ಮೊಹರಂ ಐತಿ. ಮೊಹರಮ್ಮ ಕೊನೆಯ ದಿನ ಐತಿ. ಅದಕ್ಕಾಗಿ ಕೊನೆಯ ದಿನಕ್ಕೆ ದೇವ್ರ ನೈವೇದ್ಯಗಂತ ಹೇಳಿ ನಾವು ಚೊಂಗೆ ಮಾಡ್ತೇವಿ. ಆ ಚೊಂಗೆಗೆ ಏನೇನು ಬೇಕಂತ ಹೇಳಿ ಈಗ ನಾನು ಹೇಳ್ತೇನೆ ನೋಡ್ರಿ. ಮೊದಲ ರುಬ್ಬಿಟ್ಕೊಂಡಿರೋದು ಪುಟಾಣಿ ಪೌಡ್ರು, ಆಮೇಲೆ ಪುಟಾಣಿ ಬೆಲ್ಲ ಹಾಕಿ ರುಬ್ಬಿರೋದು, ಆಮೇಲೆ ಬೆಲ್ಲ ಅಷ್ಟ, ಇದು ಕೊಬ್ಬರಿ ತುರಿದಿಟ್ಕೊಂಡೀನಿ, ತುಪ್ಪ, ಇದಿಷ್ಟು ಬೇಕು ನೋಡ್ರಿ. ಆಮೇಲೆ ಇಲ್ಲಿ ಗಸಗಸೆ, ಇವಿಷ್ಟು ಐಟಮ್ ನಮ್ಮ ಚೊಂಗೆ ಮಾಡೋಕೆ ಬೇಕು ನೋಡ್ರಿ. ಬರ್ರಿ ಫ್ರೆಂಡ್ಸ್, ನಾವು ಚೊಂಗೆ ಮಾಡೋಕೆ ಮೊದಲು ಈ ಚೊಂಗೆ ಮಣಿ ಇರ್ಬೇಕು ನೋಡ್ರಿ. ಇದೆಲ್ಲ ನಮ್ಮ ಉತ್ತರ ಕರ್ನಾಟಕದಾಗ ಜಾತ್ರೆಗಳ್ದಾಗ ಮತ್ತು ಇಲ್ಪ ಅಂದ್ರೆ ಬಾಂಡೆ ಅಂಗಡಿ ಇವೆಲ್ಲ ಸಿಗ್ತಾವಲ್ರಿ, ಚಪಾತಿ ಮಣಿ ಅದು ಅಂತಲ್ಲಿ ಇದು ನಮ್ಗೆ ಚೊಂಗೆ ಮಣಿ ಅಂತ ಸಿಗ್ತೈತಿ. ಇದ್ರೊಳಗೆ ರಗಡ ಡಿಸೈನ್ ಇರ್ತಾವೆ ನೋಡ್ರಿ, ಮಿನ್ನ ಮಿನ್ನ ಡಿಸೈನ್ ಇರ್ತಾವೆ. ನಮ್ಗೆ ಯಾವ ಡಿಸೈನ್ ಬೇಕಲ್ಲ ನಾವು ಅದನ್ನು ಸೆಲೆಕ್ಟ್ ಮಾಡಿ ತೊಗೋಬೇಕು. ಆಮೇಲೆ ಇದ್ರ ಮೇಲೆ ಕರಿ ಬಣ್ಣ ಹಚ್ಚಿರ್ತಾರೋ, ಅದೇನಾಗಿಬಿಡ್ತೈತಿ ಅಂದ್ರೆ ನಾವು ಹೆಂಗೆ ಹೆಂಗೆ ಯೂಸ್ ಮಾಡ್ತಿರ್ತೇವಲ್ಲ ಹಂಗೆ ಹೋಗ್ತಿರ್ತೈತಿ. ಅದಕ್ಕೆ ನಾನು ಏನು ಮಾಡೀನಿ ಅಂದ್ರೆ ಮೊದಲ ನಾನು ಎಲ್ಲ ಇದನ್ನು ಬಣ್ಣ ಎಲ್ಲ ಕ್ಲೀನ್ ಮಾಡಿ ಹಿಂಗೆ ವೈಟ್ ಅನ್ನೋ ಕಲ್ಲ ಇಟ್ಕೊಂಡೇನಿ ನೋಡ್ರಿ. ಈಗ ಇದಕ್ಕೆ ಚೊಂಗೆ ಇದ್ರ ಮೇಲೆ ಲಟ್ಟಿಸ್ ಅಂದ್ರೆ ಇದ ಚಿತ್ರಣ ಮೂಡಿ ಬರ್ತೈತಿ. ಅದಕ್ಕೆ ಇದಕ್ಕೆ ಚೊಂಗೆ ಮಣಿ ಅಂತಾರೋ. ಆಮೇಲೆ ಇದು ಚೊಂಗೆದು ಮಾಡೋದು ಇದು ಏನು ಅನ್ನೋದು ನಂಗೆ ಅದ್ರದ್ದು ಅಷ್ಟೊಂದು ಗೊತ್ತಿಲ್ಲ. ಒಟ್ಟು ನಮ್ಮ ಅತ್ತಿ ಮಾಡ್ತಿದ್ರತ ನಾನೀಗ ಅದನ್ನು ಮುಂದುವರ್ಸ್ಕೊಂಡು ಬಂದೇನಿ. ಬರ್ರೀಗ ಮತ್ತು ನೋಡ್ರಿ, ಚಪಾತಿ ಹಿಟ್ಟ ನಾದೇನಿ ಎಷ್ಟು ಅಂದ್ರೆ ನಾವು ಚಪಾತಿ ಮಾಡ್ತವ್ರೆ ಅಷ್ಟು ಹದ್ದದ ಇದ್ರೆ ಸಾಕು ನೋಡ್ರಿ. ಇಲ್ಲಿ ತವಿನೂ ಕಾಯಕಿಟ್ಟೇನಿ, ಎಣ್ಣೆನೂ ತೊಗೊಂಡನು. ಈಗ ಮಾಡಾಕ ಸ್ಟಾರ್ಟ್ ಮಾಡೋದು ನೋಡ್ರಿ. ನಾ ಹೇಳೇನಲ್ರಿ, ಒಂದೇ ಯಾವಾಗಲೂ ನಾವು ತಿನ್ನಂಗಿಲ್ಲ ಅಂತೇಳಿ ಒಂದೇ ಚಪಾತಿ ಸಣ್ಣಂದು ಮಾಡ್ಯಾನ ಹಾಕೇನಿ ನೋಡ್ರಿ. ಈಗ ಮೊದಲಿಗೆ ಇದನ್ನೊಂದು ಉಳ್ಳಿ ತೊಗೊಂಡ ನಾನು ನಿಮಗೆ ತೋರಿಸ್ತೇನೆ ನೋಡ್ರಿ. ಭಾಳ ದೊಡ್ಡ ಉಳ್ಳಿನೂ ತೊಗೊಂಗಿಲ್ಲ, ಭಾಳ ಸಣ್ಣದು ತೊಗೊಂಗಿಲ್ಲ, ಮೀಡಿಯಮ್ ಸೈಜ್ ಇರ್ಬೇಕ್ರಿ. ಇಷ್ಟು ತಗೋದು. ಆಮೇಲೆ ಇದು ಕಲ್ಲಿಗೆಲ್ಲ ಇದನ್ನ ಎಣ್ಣೆ ಹಚ್ಬೇಕು ನೋಡ್ರಿ, ಯಾಕಂದ್ರೆ ಹತ್ಕೋಬಾರ್ದು ಅಂತ ಹೇಳಿ ಇವನ್ನ ಎಣ್ಣೆ ಹಚ್ಚ ಲಟ್ಟಿಸ್ಬೇಕು. ಈಗ ಮೊದಲಿಗೆ ನಾವು ಏನು ಮಾಡ್ತೇವೆ ಅಂದ್ರೆ ಸ್ಟಾರ್ಟಿಂಗ್ ರೀ ದೇವ್ರಿಗೇನ ಮಾಡ್ತೇವೆ ನೋಡ್ರಿ. ಇದ್ರೊಳಗೆ ಎರಡು ಥರ ಮಾಡ್ಬೋದು. ಹಿಂಗೆ ಡೈರೆಕ್ಟ್ ಆದರೂ ಲಟ್ಟಿಸ್ಕೋಬೋದು, ಇಲ್ಲಪ್ಪ ಅಂದ್ರೆ ಒಂದು ಸೈಡ ಪದ್ರಿನ ಚಪಾತಿ ಮಾಡ್ಕೊಂಡು ಅದನ್ನು ಈಗ ನಾ ತೋರಿಸ್ತೇನೆ. ಈಗ ಮೊದಲು ದೇವ್ರಿಗೆ ನಾ ಮಾಡತ್ತೀನಿ. ದೇವ್ರಿಗೆ ಇದೇ ರೀತಿ ಮಾಡಿ ನೈವೇದ್ಯ ಕೊಡ್ತೇನೆ. ಇನ್ನೊಂದು ರೀತಿದು ಏನೈತ್ರಲ್ಲ ಅದನ್ನು ನಾನು ನಿಮಗೆ ತೋರಿಸ್ತೀನಿ.
ಮತ್ತು ಈ ಚೊಂಗೆ ಏನೈತ್ರಲ್ಲ, ಯಾರ ಮನ್ಯಾಗ ಪದ್ಧತಿ ಇರ್ತೈತಿ ಅವ್ರಷ್ಟ ಮಾಡ್ಬೇಕಂತಾರ್ರಿ. ಮಾ ಚೊಂಗೆ ಮಾಡಿಲ್ದವ್ರ ಮನ್ಯಾಗ ಪದ್ಧತಿ ಇದ್ರಿಕಿಲ್ಲ ಅಂದ್ರೆ ಅವ್ರ ಮಾಡಂಗಿಲ್ಲ ನೋಡ್ರಿ. ಚೊಂಗೆ ಒಳಗನ ಬೇರೆ ಬೇರೆದವ್ರ ಬೇರೆ ಬೇರೆ ಟೈಪ್ ಮಾಡ್ಕೋತಾರ್ರಿ. ಬೆಲ್ಲ ಹಾಕೋರು ಬೆಲ್ಲ ಹಾಕ್ತಾರು, ಮತ್ತು ಸಕ್ರೆ ಹಾಕೋರು ಸಕ್ರೆ ಹಾಕ್ತಾರೆ ರುಬ್ಬಿ. ಇಲ್ಪ ಅಂದ್ರೆ ಮುದ್ದೆ ಸಕ್ಕರೆ ಅಂತ ಬರ್ತೈತಿ, ಆ ಮುದ್ದೆ ಸಕ್ಕರೆನೂ ಹಾಕ್ತಾರೆ. ಈಗ ನಾನು ಬೇಸಾತೇನಲ್ರಿ, ಇದನ್ನು ಒಬ್ಬೊಬ್ರು ಏನು ಮಾಡ್ತಾರೆ ಅಂದ್ರೆ ಕರೀತಾರೆ ಎಣ್ಣೆ ಒಳಗೆ. ಅವ್ರವ್ರ ವಿಧಾನಗಳ ಒಳಗೆ ಅವ್ರು ಮಾಡ್ತಾರೆ. ಅದಕ್ಕೂ ಪದ್ಧತಿ ಇರ್ತೈತೆ ಅಂತಾರ್ರಿ. ಏನಂದ್ರೆ ಅವ್ರ ಮನ್ಯಾಗ ಚೊಂಗೆ ಕರಿಯೋ ಪದ್ಧತಿ ಇತ್ತಂದ್ರೆ ಅಷ್ಟ ಕರಿಬೇಕು, ಬೇಸೋರ ಪದ್ಧತಿ ಇದ್ರೆ ಬೇಸೋದು. ಮತ್ತು ಒಬ್ಬೊಬ್ಬರ ಮನ್ಯಾಗ ಈ ಚೊಂಗೆದ ಭಾಳ ರೂಲ್ಸ್ ಅದಾವ ನೋಡ್ರಿ. ಹೊರಗೆ ಮನೆ ಬಿಟ್ಟು ಹೊರಗೆ ಯಾರಿಗೂ ಚೊಂಗೆ ಕೊಡಂಗಿಲ್ಲತ್ತ, ಅವ್ರ ಮನ್ಯಾಗ ಹೋದ್ರೆ ಅಷ್ಟ ತಿಂದು ಬರ್ದು, ಹೊರಗಿನ ಹೊಚ್ಚಲ ದಾಟಿ ಹೊರಗೆ ಕೊಡಂಗಿಲ್ಲ ಅಂತ ಹೇಳ್ತಿರ್ತಾರೆ. ನಾನು ಪ್ರತಿ ವರ್ಷ ನಮ್ಮ ಅವ್ವಗಳಿಗೆ ಕೊಟ್ಟು ಕಳಿಸ್ತಿದ್ನಿ. ಈ ವರ್ಷ ನಮ್ಮ ಮನ್ಯಾಗ ಕೆಲಸ ಭಾಳ ಇರೋದ್ರಿಂದ ಮಾಡೋಕ್ಕಾಗಲಿಲ್ಲ. ಈ ಸಲ ನಾನು ಮನೆ ಪೂರ್ತಿ ಕಷ್ಟ ಮಾಡ್ಕೋತೇನೆ. ಈ ಥರ ಎರಡು ಸೈಡ್ ಬೇಯಿಸ್ಕೋಬೇಕು ನೋಡ್ರಿ. ನೋಡ್ರಿ, ಇವಾಗ ನಾನು ಇನ್ನೊಂದು ರೀತಿ ಚೊಂಗೆ ಮಾಡ್ತೇನೆ ಅಂತ ಹೇಳಿದ್ನಿಲ್ಲ, ಈಗ ಅದನ್ನು ತೋರಿಸ್ತೇನೆ ನೋಡ್ರಿ. ಮೊದಲಿಗೆ ಇದನ್ನ ಉಳ್ಳಿ ತೊಗೊಂಡೇನ್ರಲ್ಲ, ಈ ಥರ ಹಿಟ್ಟಲ್ಲೇ ಫಸ್ಟ ಲಟ್ಟಿಸ್ಕೋಬೇಕು ನೋಡ್ರಿ. ಈ ಮೂರು ಮೂಲಿ ಚಪಾತಿ ಮಾಡ್ತೇವ್ರಲ್ಲ, ಆ ರೀತಿ ಲಟ್ಟಿಸ್ಕೊಂಡ ಈಗ ನಮಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟ ಲಟ್ಟಿಸ್ಕೊಂಡು ಇವಾಗ ಏನು ಮಾಡ್ಬೇಕಂದ್ರೆ ಮತ್ತು ಇದನ್ನ ಮನೆಯಲ್ಲಿ ಮ್ಯಾಲೆ ಇಟ್ಕೋದ್ರಿ. ಇಟ್ಕೊಂಡು ಡಿಸೈನ್ ಮೂಡು ಸಂಬಂಧ ಅಷ್ಟ ಇದನ್ನು ಇಲ್ಲಿ ಲಟ್ಟಿಸ್ಕೋಬೇಕು ನೋಡ್ರಿ. ಇವು ಹಿಂಗಾದ್ರೆ ಏನಾಗ್ತಾವಂದ್ರೆ ರೀ, ಮೆತ್ತಗೆ ಇರ್ತಾವೆ ಚೋಂಗೆ. ಈಗಾಗಲೇ ನಾ ಎಣ್ಣೆ ಒಳಗೆ ಲಟ್ಸಿದ್ದು ಇರ್ತಿರ್ಲೆ, ಅವು ಡೈರೆಕ್ಟ ಅವು ಏನಾಗ್ತಾವಂದ್ರೆ ಬರೀ ಈಗಿನ ತಿನ್ನು ಪೂರ್ತಿ ಕಟ್ಟ ಬಿಸಿ ಇದ್ದಾಗಟ್ಟ ಮೆತ್ತಗೆ ಇರ್ತಾವೆ. ಆಮೇಲೆ ನಾಳೆಗೆ ಅದು ಎಲ್ಲ ಒಂಥರ ಬಿರುಸ ಕಟಕ್ಕಾದಂಗೆ ಆಗ್ತಾವೆ, ಇಷ್ಟ ಡಿಸೈನ್ ಮೂಡ್ತಾವು. ಇವಾಗ ತವಿ ಕಾದೈತಿ, ಹಾಕಿಬಿಡೋದು. ಈಗ ಇವನ್ ಮೂರು ಮೂಲೆ ಲಟ್ಟಿಸಿದ್ವು ಅಂದ್ರೆ ಇವೇನಾಗ್ತಾವ ಅಂದ್ರೆ ರೀ ಮೆತ್ತಗನ ಇರ್ತಾವೆ. ಎರಡು ದಿನ ಇಟ್ಕೊಂಡು ತಿಂದ್ರು ಕಟಕ ಆಗಂಗಿಲ್ಲ ನೋಡ್ರಿ. ನೋಡಿ, ಈ ಥರ ಬೇಯಿಸ್ಕೋಬೇಕು.
ಇವು ಮೂರು ಮೂಲಿವ ಈ ಥರ ಮಾಡ್ಕೋದ್ರಿಂದ ಒಟ್ಟ ಕೆಡ ಇದು ಕೆಡಂಗಿಲ್ಲ ಮತ್ತು ಬಿರುಸು ಆಗಂಗಿಲ್ಲ ನೋಡ್ರಿ. ಈ ಚೊಂಗೆ ಒಬ್ಬೊಬ್ಬರ ಮನ್ಯಾಗ ಒಂದು ತಿಂಗಳನ್ನು ಮಾಡ್ತಾರೆ. ನಮ್ಮ ಫ್ರೆಂಡ್ ಮನ್ಯಾಗನ ಒಂದು ತಿಂಗಳ ಗಂಟ್ಲೆ ಮಾಡ್ತಾರೆ. ನಾವು ಮಾತ್ರ ಇವತ್ತು ದೇವ್ರ ಹೊಳಿಗೆ ಹೋಗೋ ದಿನ ಮೊಹರಂ ದಿನ ಅಷ್ಟ ಮಾಡ್ತೇವಿ. ಮತ್ತು ಮೊದಲು ಮಾಡಂಗಿಲ್ಲ, ಆಮೇಲೂ ಮಾಡಂಗಿಲ್ಲ ನೋಡ್ರಿ. ಸ್ವಲ್ಪ ಒತ್ತಿ ಒತ್ತಿ ಬೇಯಿಸ್ಕೋಬೇಕು ನೋಡ್ರಿ. ಈ ಥರ ಉಬ್ಬಿದು ಅಂದ್ರೆ ಏನಾಗಿಬಿಡ್ತಾವ್ರಿ, ಮೆತ್ತಗೆ ಇರ್ತಾವೆ ನೋಡ್ರಿ ಚೊಂಗೆ. ಬರ್ರಿ ಫ್ರೆಂಡ್ಸ್, ಈಗ ಚೊಂಗೆಗೆ ಸೂಸ್ಲ ತುಂಬುದು. ಇವು ಬಿಸಿ ಬಿಸಿ ಇದ್ದಾಗನ ತುಂಬಬೇಕು. ಅದಕ್ಕಾಗಿ ಈಗ ನಾನು ಮೊದಲು ಇಷ್ಟೇ ಚೊಂಗೆ ಲಟ್ಟಿಸಿಟ್ಕೊಂಡೇನಿ. ಇವಾಗ ಏನು ಮಾಡ್ಬೇಕಂದ್ರೆ ರೀ, ಮೊದಲಿಗೆ ಇದನ್ನ ಇಟ್ಕೋಬೇಕು. ಇಟ್ಕೊಂಡಾದ್ಮೇಲೆ ಮೊದಲು ತುಪ್ಪ ಹಾಕ್ಬೇಕು ನೋಡ್ರಿ. ತುಪ್ಪ ಹಾಕಿದ ತಕ್ಷಣ ನಾನು ನೆಕ್ಸ್ಟು ಬೆಲ್ಲ ರೀ. ನೀವು ಸ್ವೀಟ್ ಎಷ್ಟು ತಿಂತಿರ್ಲೆ ಅದ್ರ ಮೇಲೆ ಬೆಲ್ಲ ನೀವು ಸೇರಿಸ್ಕೊರಿ. ನೀವು ಬೇಕಾದ್ರೆ ಅಷ್ಟು ಕೂಡಿಯಾದರೂ ರುಬ್ಬಿ ಸುಸ್ಲ ಮಾಡಿ ಇಟ್ಕೋಬೋದು. ನಾನು ಈ ಥರ ಈ ಸಲ ಈ ಥರ ಡಿಫ್ರೆಂಟಾಗಿ ಮಾಡ್ಬೇಕಂತ ಹೇಳಿ ಈ ಥರ ಮಾಡತ್ತೀನಿ ನೋಡ್ರಿ. ಇವಾಗ ಏನು ಮಾಡ್ಬೇಕಂದ್ರೆ ನೆಕ್ಸ್ಟ್ ಕೊಬ್ಬರಿ ಸುಸ್ಲ ಹಾಕ್ಕೋಬೇಕು, ಸ್ವಲ್ಪ ಹಾಕಬೇಕು. ಮತ್ತೇನು ಮಾಡ್ಬೇಕಂದ್ರೆ ಪುಟಾಣಿ ಪುಡಿ, ಪುಟಾಣಿ ರುಬ್ಬಿಟ್ರು ಅಂತ ಪೌಡ್ರ್ ಮಾಡಿರ್ತಾರಲ್ಲ ಅದನ್ನು ಪುಡಿ ಹಾಕ್ಕೋಬೇಕು. ಮತ್ತು ನೆಕ್ಸ್ಟ್ ಕೊಬ್ಬರಿ ಸುಸ್ಲ ಹಾಕ್ಕೋಬೇಕು ನೋಡ್ರಿ. ಇವಾಗ ಏನೈತ್ರಲ್ಲ ಗಸಗಸೆ, ಸ್ವಲ್ಪ ಸ್ವಲ್ಪ ಗಸಗಸೆ ಮ್ಯಾಲೆ ಹಾಕಿ ಈ ಥರ ನಾವು ತುಂಬಿ ಇಟ್ಕೋಬೇಕು ನೋಡ್ರಿ. ಈ ಥರ ಆದ್ರೆ ನಮ್ಮ ಚೊಂಗೆ ರೆಡಿ. ಹೆಂಗಾಗ್ಯಾವು ಏನಂತ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಹೊಸವಾಗಿದ್ದವ್ರ ನಮ್ಮ ಚಾನಲಕ್ಕೆ. ಮಾಡಿ ಇಟ್ಕೊ. ಇವನ್ನೇನು ಮಾಡ್ಬೇಕಂದ್ರೆ ರೀ, ಈ ಥರ ಒಂದು ಬುಟ್ಟಿ ಒಳಗೆ ಅಥವಾ ಇಲ್ಲಾಂದ್ರೆ ನೀವು ಯಾವ್ದಾರ ಡಬ್ಬಿ ಒಳಗಾದರೂ ಹಾಕಿ ಇಟ್ಕೋಬೋದು ನೋಡ್ರಿ. ಇವಾಗ ನೋಡ್ರಿ, ನೆಕ್ಸ್ಟ್ ಚೊಂಗೆಗೆ ಮತ್ತೆ ನಾನು ಸೂಸ್ಲ ರೆಡಿ ಮಾಡತ್ತೇನೆ ನೋಡ್ರಿ. ನೀವು ತುಪ್ಪ ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ ನಾನು ಹಾಕೋಬೋದು.
ಇದಕ್ಕೆ ಸಕ್ಕರೆ ಪುಡಿನೂ ಹಾಕೋಬೋದ್ರಿ. ಮತ್ತು ಆಮೇಲೆ ಏನೆಲ್ಲ ಮುದ್ದೆ ಸಕ್ಕರೆ ಅಂತೇಳಿ ಅದನ್ನು ಬೇಕಾದರೂ ಹಾಕೋಬೋದು. ನೋಡ್ರಿ, ಎರಡನೇ ಚೊಂಗೆನೂ ರೆಡಿ. ಈ ಥರ ಒಂದ್ರ ಮೇಲೆ ಒಂದು ಇಟ್ಟು ಬಿಡ್ಬೇಕು ನೋಡ್ರಿ. ಅಂದ್ರೆ ಏನಾಗಿಬಿಡ್ತಾವೆ, ಒಂದ್ರ ಬಿಸಿಗೆ ಒಂದು ಬೆಲ್ಲ ಕರಗಿ ಕೆಳಗನು ಇದಕ್ಕೂ ಈ ಸೈಡನು ಇದ್ರ ಬೆಲ್ಲ ಇದಕ್ಕೆ ಹತ್ಕೋತೈತಿ, ಇದ್ರ ಬೆಲ್ಲ ಇದಕ್ಕೆ ಹತ್ತಿ ಮತ್ತಟ ಟೇಸ್ಟ್ ಬರ್ತಾವೆ ನೋಡ್ರಿ ಚೊಂಗೆ ತಿನ್ನಕ್ಕೆ. ಇವೆಲ್ಲ ಬೆಲ್ಲ ಕರಗ್ತೈತ್ರಿ. ಕರಿಗೆಲ್ಲ ಏನಾಗ್ತೈತೆ ಅಂದ್ರೆ ಜೇನುತುಪ್ಪ ಹಾಕಿದಾರ ಎಲ್ಲ ಕರಗಿ ರಸ ಆಗಿಬಿಡ್ತೈತಿ ನೋಡ್ರಿ. ನಮ್ದು ಚೊಂಗೆ ರೆಸಿಪಿ ನಿಮಗೆ ಏನಾದರೂ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಹೊಸವಾಗಿದ್ದವ್ರ ಸಬ್ಸ್ಕ್ರೈಬ್ ಆಗ್ರಿ. ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ ಇದನ್ನ ರೆಸಿಪಿ. ಮತ್ತು ಚೊಂಗೆ ಮಾಡೋರೆಲ್ಲ ಯಾವ ಥರ ಚೊಂಗೆ ಮಾಡ್ತೀರ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನಮಗೆ. ಈಗ ನೋಡ್ರಿ, ಹೊರಗೆ ಮಳೆ ಅಂತಿ ಫುಲ್ಲು ಜೋರೈತಿ. ಈಗ ಪುಟಾಣಿ ಪುಡಿ ಹಾಕಿ ತೋರಿಸ್ತಾನೆ ನೋಡ್ರಿ. ಇದನ್ನು ಯಾಕೆ ಹಾಕಂಗಿಲ್ಲಪ್ಪ ಡೈರೆಕ್ಟ್ ತುಪ್ಪ ಹಾಕಿದ ತಕ್ಷಣ ಅಂದ್ರೆ ಇದೇನು ಮಾಡಿಬಿಡ್ತೈತ್ರಿ, ಎಲ್ಲ ಪುಟಾಣಿ ಎಲ್ಲ ಹೀರ್ಕೋತಂದ್ರೆ ಈಗ ತುಪ್ಪ ಎಲ್ಲ ಹೀರ್ಕೊಂಬಿಡ್ದ. ಅದಕ್ಕೆ ಏನು ಮಾಡೋದು, ಮೊದಲ ಕೊಬ್ಬರಿ ಪುಡಿ ಹಾಕಿ ಆಮೇಲೆ ಪುಟಾಣಿದು ಹಾಕಿದ್ವು ಅಂದ್ರೆ ಅದು ಬೆಸ್ಟ್ ಆಪ್ಷನ್. ನೋಡ್ರಿ, ನಮ್ಮ ಚೊಂಗೆ ರೆಡಿ. ಮತ್ತೆ ಸಿಗೋಣ ಅಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.